ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅಂತ ಅನ್ನೋದೇನಿಲ್ಲ, ರೆಗ್ಯುಲರ್ ಲಾಗ್ಸೇ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ವಿಡಿಯೋ ಮತ್ತು ಇವತ್ತಿನ ಅಡಿಗೆ. ಅಂದ್ರೆ ನಿನ್ನೆ ರಂಗೋಲಿ ಇವತ್ತಿನ ಅಡಿಗೆ ಅಂತ ಅಂದಂಗ್ರಿ. ಅಂದರೆ ಇಷ್ಟು ಲೇಟಾಗಿ ರಂಗೋಲಿ ಹಾಕ್ಲಿಕತ್ತೀನಿ ಅಂತಂದ್ರೆ ಅದಕ್ಕೆ ರೀಸನ್ ಹೇಳಿದೆ. ಮತ್ತು ಮೊನ್ನೆ ಗ್ರಹಣ ಇತ್ತು, ರಾತ್ರಿ ಎಲ್ಲ ಕೂತಿದ್ವಿ. ಹಾಗಾಗಿ ಬೆಳಗ್ಗೆ ಮತ್ತು ನೆಕ್ಸ್ಟ್ ಡೇ ಅಂತೂ ಲೇಟಾಗಿ ಏಳೋದು ಆಗೇ ಬಿಡ್ತದೆ. ಅದಕ್ಕಿಂತ ಇವತ್ತು ರಂಗೋಲಿ ಒಳಗೆಲ್ಲ ಸ್ವಚ್ಛ ಮಾಡಿಕೊಂಡು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಒರೆಸಿ ಹೊರಗೆಲ್ಲ ಕ್ಲೀನ್ ಮಾಡಿ ಇಷ್ಟೆಲ್ಲ ಮಾಡಿ ರಂಗೋಲಿ ಹಾಕಬೇಕಾದ್ರೆ ಏಳುವರೆ ಆಗಿತ್ತು ನೋಡ್ರಿ. ಭಾಳ ಲೇಟು. ಒಮ್ಮೊಮ್ಮೆ ಸಂಡೇನೂ ಅಷ್ಟೇ ಟೈಮ್ ಆಗಿರ್ತದೆ ರೀ. ಯಾಕಂದ್ರೆ ಎಲ್ಲ ಹೊರಗಿಂದ ಒಂದೊಂದು ಸರಿ ಗಿಡದೊಳಗಿಂದೆಲ್ಲ ಗಾರ್ಡನ್ ಕ್ಲೀನ್ ಮಾಡೋದು, ಗಿಡದ್ದೆಲ್ಲ ಒಣಗಿದ ಎಲೆಗಳನ್ನು ತೆಗೆಯೋದು, ಇವಕ್ಕೆಲ್ಲ ಮಾಡಿ ಒಮ್ಮೊಮ್ಮೆ ರಂಗೋಲಿ ಹಾಕಬೇಕಾದ್ರೆ ಇಷ್ಟು ಟೈಮ್ ಆಗಿರ್ತದೆ ರೀ ಸಂಡೇ. ಮತ್ತು ಸೂಟಿ ಇದ್ದಾಗೂ ಆಗಿರ್ತದೆ, ಎಕ್ಸ್ಟ್ರಾ ಕೆಲಸ ಇದ್ದು ಅಂದ್ರೆ. ಹಂಗೆ ದಿನನಿತ್ಯ ಏನು ಅಷ್ಟು ಲೇಟ್ ಆಗಿರಂಗಿಲ್ಲ ರೀ. ಮತ್ತು ಈಗ ಸದ್ಯಕ್ಕೆ ಪಿತೃಪಕ್ಷ ಅಥವಾ ಮಹಾಲಯ ಪಕ್ಷ ಅಥವಾ ಸೋಲ ಶ್ರಾದ್ದ ಅಂಥೇಳಿ ಹಿಂದೂಗಳು ತಮ್ಮ ಪೂರ್ವಜರನ್ನು ಸ್ಮರಿಸುವ ಹದಿನೈದು ದಿನಗಳ ಆಚರಣೆಯಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಮೃತರ ಹಿರಿಯ ಮಗ ಪೂರ್ವಜರನ್ನು ಸ್ಮರಿಸುವ ಮೂಲಕ ಶ್ರಾದ್ದವನ್ನು ಮಾಡುತ್ತಾನೆ. ಶ್ರದ್ಧಾವಿಧಿಗಳಿಗಾಗಿ ವಿಶೇಷ ಆಹಾರವನ್ನು ತಯಾರಿಸಲಾಗುತ್ತದೆ. ಅದನ್ನು ಮೊದಲು ಕಾಗೆಗೆ ಅರ್ಪಿಸಲಾಗುತ್ತದೆ. ನಂತರ ಬಡವರಿಗೆ, ಪುರೋಹಿತರಿಗೆ ನೀಡಲಾಗುತ್ತದೆ. ಬಳಿಕ ಕುಟುಂಬದವರು ಸೇವಿಸುತ್ತಾರೆ. ಪಿತೃಪಕ್ಷ ಮತ್ತು ಶ್ರಾದ್ದವನ್ನು ಮಾಡುವುದರಿಂದ ಸ್ವರ್ಗದಲ್ಲಿರುವ ಪೂರ್ವಜರು ಸಂತೃಪ್ತರಾಗುತ್ತಾರೆ ಮತ್ತು ಎಲ್ಲರನ್ನೂ ಆಶೀರ್ವದಿಸುತ್ತಾರೆ ಎಂದು ಹಿಂದೂಗಳು ನಂಬುತ್ತಾರೆ. ಪಿತೃಪಕ್ಷ ಅಂದರೆ ಶ್ರಾದ್ದದ ಸಮಯದಲ್ಲಿ ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಇದರಿಂದ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಪೂರ್ವಜರಿಗೆ ಸೋಲ ಶ್ರಾದ್ದ ಮಾಡುವುದರಿಂದ ಮಾತ್ರ ಮೋಕ್ಷ ಸಿಗುತ್ತದೆ ಎಂದು ಹೇಳಲಾಗುತ್ತದೆ ಮತ್ತು ಅವರು ತಮ್ಮ ಆಶೀರ್ವಾದವನ್ನು ನೀಡುತ್ತಾರೆ. ಇದರ ಮಹತ್ವ ಏನಂದ್ರೆ, ಹಿಂದೂ ಪುರಾಣಗಳ ಪ್ರಕಾರ ನಮ್ಮ ಹಿಂದಿನ ಮೂರು ತಲೆಮಾರಿನ ಆತ್ಮಗಳು ಪಿತೃಲೋಕದಲ್ಲಿ ವಾಸಿಸುತ್ತವೆ. ಇದನ್ನು ಸ್ವರ್ಗ ಮತ್ತು ಭೂಮಿಯ ನಡುವಿನ ಕ್ಷೇತ್ರವೆಂದು ಕರೆಯಲಾಗುತ್ತದೆ. ಈ ಸಾಮ್ರಾಜ್ಯವು ಸಾವಿನ ದೇವರಾದ ಯಮನ ನೇತೃತ್ವದಲ್ಲಿದೆ. ಮುಂದಿನ ಪೀಳಿಗೆಯಿಂದ ಒಬ್ಬ ವ್ಯಕ್ತಿಯು ಸತ್ತಾಗ ಮೊದಲು ಪೀಳಿಗೆಯನ್ನು ಸ್ವರ್ಗಕ್ಕೆ ಕರೆದೊಯ್ಯಲಾಗುತ್ತದೆ ಮತ್ತು ಅವರನ್ನು ದೇವರಿಗೆ ಹತ್ತಿರವಾಗಿಸುತ್ತದೆ ಎಂದು ನಂಬಲಾಗುತ್ತದೆ. ಪಿತೃಲೋಕದಲ್ಲಿ ಕೊನೆಯ ಮೂರು ತಲೆಮಾರುಗಳಿಗೆ ಮಾತ್ರ ಶ್ರಾದ್ದ ವಿಧಿಗಳನ್ನು ನೀಡಲಾಗುತ್ತದೆ.
ಶ್ರಾದ್ದ ಆಚರಣೆಯನ್ನು ಮಾಡುವ ಮೊದಲು ಸರಿಯಾದ ಸಮಯ ಮತ್ತು ಸ್ಥಳದ ಬಗ್ಗೆ ಪುರೋಹಿತರಿಂದ ಸರಿಯಾದ ಮಾರ್ಗದರ್ಶನ ಪಡೆದು ಮಾಡಬೇಕು. ಮತ್ತು ಇನ್ನೊಂದು ಏನು ಮಾಡಬಾರ್ದು ಅಂದ್ರೆ ಮಾಂಸಾಹಾರ, ಕಪ್ಪು ಉಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಸೇವಿಸುವುದನ್ನು ಕಟ್ಟುನಿಟ್ಟಾಗಿ ತಪ್ಪಿಸಬೇಕು. ಅವರವರ ಆಚರಣೆಗಳಿಗೆ ಸಂಬಂಧಿಸಿದ ಹಾಗೆ ಮಾಡಿ ಅದರ ಧರ್ಮ ಸೂಕ್ಷ್ಮತೆ ತಿಳಿಸುವ ಪ್ರಕಾರ ಇದು. ಮತ್ತು ಒಬ್ಬೊಬ್ಬರು ಒಂದೊಂದು ಪ್ರಶ್ನೆ ಇರ್ತಾವ. ಈಗ ಪಕ್ಷಮಾಸದೊಳಗೆ ರಂಗೋಲಿ, ಕಲರ್ ರಂಗೋಲಿ ಹಾಕಬೇಕು ಹಾಕಬಾರ್ದು ಅಂಥೇಳಿ. ಹಾಗೇನಿಲ್ರಿ, ಯಾರ ಮನೆಯೊಳಗೆ ಯಾವ ದಿವಸ ಶ್ರಾದ್ದ ಪಕ್ಷ ಇವನ್ ಮಾಡ್ತಿರ್ತಾರಲ್ಲ ಅವತ್ತಿನ ದಿವಸ ರಂಗೋಲಿನೂ ಹಾಕಂಗಿಲ್ಲ, ಮತ್ತು ಸಾಯಂಕಾಲ ಹಾಕ್ಬೋದು. ನನಗೆ ಗೊತ್ತಿದ್ದಷ್ಟನ್ನು ಹೇಳೀನಿ, ಮತ್ತು ನಿಮ್ಮ ಕಡೆ ಏನೇನು ಪದ್ಧತಿ ಅದ ಅದನ್ನು ಮಾಡಿ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಇನ್ನೂ ಒಂದು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಹಂಗೆ ಇವತ್ತು ಈ ಎರಡು ವಿಡಿಯೋ ಮಿಕ್ಸ್ ಅದ ರೀ. ಮೊನ್ನೆ ಒಂದು ಎರಡು ಮೂರು ದಿವಸದ ಹಿಂದಿಂದು ಒಂದು ಪ್ರಸಾದ ಮಾಡಿ ನಾವು ಇಲ್ಲಿ ಗುಡಿಗೆ ಕೊಟ್ಟಿದ್ವಿ, ಸತ್ಯನಾರಾಯಣ ಮೊನ್ನೆ ಮಾಡಿದ್ದು ಅದನ್ನು ವಿಡಿಯೋ. ಯಾಕಂದ್ರೆ ಈ ವಿಡಿಯೋ ಯಾಕೆ ಹಾಕ್ಲಿಕತ್ತೀನಿ ಅಂದ್ರೆ ಸತ್ಯನಾರಾಯಣ ಪ್ರಸಾದ ಒಮ್ಮೊಮ್ಮೆ ಹಿಂಗಾಗ್ತದಲ್ರಿ, ಮನೆ ಒಳಗೆ ಕರೆಕ್ಟಾಗಿ ಮಾಡ್ತಿರ್ತೀವಿ, ಒಂದೊಂದು ದಿವಸ ರಾಡಿಯರೇ ಆಗ್ತದ, ಗಟ್ಟಿಯರೇ ಆಗಿರ್ತದ, ಹಿಂಗಾಗಿರ್ತದ. ಬಹಳಷ್ಟು ಮಾಡುವ ಹೊತ್ನ್ಯಾಗ ಈಗ ನಾನು ಎರಡು ಕೆ ಜಿ ರವದ್ದು ಮಾಡ್ಲಿಕತ್ತೀನಿ ರೀ. ಎರಡು ಕೆ ಜಿ ದಪ್ಪ ರವಾ ತೊಗೊಂಡೀನಿ ರೀ. ಇದನ್ನು ಗುಡಿಗೆ ಮಾಡಿ ಕೊಡ್ಲಿಕತ್ತೀವಿ. ಅದಕ್ಕೇನದ ಅದನ್ನು ವಿಡಿಯೋ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ವಿಡಿಯೋ ಮಾಡಿದ್ದು ಮೊನ್ನೆನೇ ಮಾಡಿದ್ರು ಕೂಡ ಅಪ್ಲೋಡ್ ಆಗೋದು ಇವತ್ತಾಗ್ಲಿಕತ್ತದ ನೋಡ್ರಿ. ಮತ್ತು ನಂದಿನಿ ತುಪ್ಪ ಹಾಕೀನ್ರಿ. ಮತ್ತು ರವಾ ಅಷ್ಟೂ ಹುರಿಯು ಮುಂದೆ ನಂದಿನಿ ತುಪ್ಪ ಹಾಕಿ ಚೆಂದಾಗಿ ಹುರ್ಕೊಂಡ್ರೆ ಏನಾಗ್ಬಿಡ್ತದ, ಕಮ್ಮಗಾಗ್ತದ್ರಿ. ಭಾಳ ಚಂದ ರವಾ ಚಂದ ಆಗ್ತದ, ಹಂಗೆ ಪ್ರಸಾದನೂ ಭಾಳ ಟೇಸ್ಟಾಗಿ ಆಗ್ತದ. ಇಷ್ಟ ಆದ್ಮೇಲೆ ಏನು ಮಾಡೋದು, ಈಗ ಬುಟ್ಟಿನ ಏನು ರವಾ ಹುರ್ಕೊಂಡೆ ಸಣ್ಣದಾಗ್ತದ್ರಿ. ಅದ್ರ ಸಲುವಾಗಿ ದೊಡ್ಡ ಬುಟ್ಟಿ ಒಳಗೆ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ದೊಡ್ಡ ಬುಟ್ಟಿ ಒಳಗೆ ಮಾಡ್ಲಿಕತ್ತೀನಿ. ಮತ್ತು ನೀರೇನದ ಭಾಳ ಹಾಕ್ಬಾರ್ದ್ರೆ, ಸಕ್ರೆನೇ ಆ್ಯಡ್ ಮಾಡ್ತೀವಲ್ರಿ, ಸಕ್ರೆನೂ ನೀರು ಬಿಡ್ತಿರ್ತದ. ಅದ್ರ ಸಲುವಾಗಿ ನೀರು ಬಹಳ ಹಾಕಬಾರ್ದು. ನಾ ಸ್ವಲ್ಪ ಅಂದ್ರೆ ರವಾ ಮುಣುಗು ತನಕ ಅಷ್ಟೇ ನೀರು ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮತ್ತೊಂದು ಸ್ವಲ್ಪ ತುಪ್ಪ ಹಾಕಿ ಸಕ್ರೆ ಏನದ ಎರಡು ಕೆ ಜಿಗೆ ಎರಡು ಕೆ ಜಿ ಸಕ್ಕರೆ ಹಾಕೀನಿ. ಹಾಗೆ ಮನುಕ, ಗೋಡಂಬಿ, ಯಾಲಕ್ಕಿ ಎಲ್ಲಾನು ಇದರೊಳಗೆ ಹಾಕಿಬಿಡ್ತೀನಿ ನೋಡ್ರಿ. ಹಾಕಿ ಅಷ್ಟೂ ಕೂಡ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದರೊಳಗೆ ಇಟ್ಟು ತೆಗಿತೀನಿ. ಮಸ್ತ್ ಟೇಸ್ಟಿಯಾದ ಸತ್ಯನಾರಾಯಣ ಪ್ರಸಾದ ರೆಡಿ ಆಗ್ತದ್ರಿ. ಯಾಕಂದ್ರೆ ಬಹಳಷ್ಟು ಇದ್ದಾಗ ಸ್ವಲ್ಪ ಕೆಡೋದು ಜಾಸ್ತಿ ಇರ್ತದಲ್ಲ, ಮತ್ತು ಯಾರಿಗಾರ ಇಂಥ ಸಂದರ್ಭಗಳು ಮಾ ಒಂದು ಎರಡು ಕೆ ಜಿ ಮೂರು ಕೆ ಜಿ ಮಾಡೋದು ಬಂತಂದ್ರೆ ಇದು ಹೆಲ್ಪ್ ಆಗ್ತದೆ ವಿಡಿಯೋ ಅಂತ ತಿಳ್ಕೊಂಡು ಇದನ್ನು ಕೂಡ ವಿಡಿಯೋ ಮಾಡಿದೆ ನೋಡ್ರಿ. ನೋಡ್ರಿ ಈಗೆಲ್ಲ ಸಕ್ರೆ ಮತ್ತು ರವಾ ಅಷ್ಟು ಮಿಕ್ಸ್ ಮಾಡಿ ಚೆಂದಾಗಿ ನೋಡ್ರಿ. ಈಗ ನೋಡಿದ್ರೇನೆ ಅನಿಸ್ಲಿಗತ್ತದ ಸತ್ಯನಾರಾಯಣ ಪ್ರಸಾದನೇ ಅಂತ ಅನಿಸ್ಲಿಗತ್ತದ. ಒಂದು ಐದು ನಿಮಿಷ ಬಿಟ್ಟು ಒಂದು ಡಬ್ಬಿಗೆ ತೆಗೆದು ಬಿಡ್ತೀನಿ ರೀ. ತೆಗೆದು ಕೊಟ್ಟು ಬಂದ್ಬಿಡ್ತೀನಿ ನೋಡ್ರಿ. ಮತ್ತು ಇನ್ನೊಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ರೀ.
ನಾವು ಏನ ಮಾಡಲಿ, ಒಂದು ಅದರೊಳಗೆ ಶ್ರದ್ಧಾಭಕ್ತಿಯಿಂದ ಮಾಡಿದ್ವಿ ಅಂತಂದ್ರೆ ಅದು ಸಕ್ಸಸ್ ಆಗೇ ಬಿಡ್ತದೆ, ಹೌದಿಲ್ರಿ? ನಮ್ಮದು ಯಾವಾಗಲೂ ಆಲೋಚನೆಗಳು, ನಮ್ಮ ಯೋಚನೆಗಳು ಸರಿಯಾದ ಮಾರ್ಗದಲ್ಲಿ, ಅಂದ್ರೆ ನಮ್ಮ ಒಳ್ಳೆಯ ವಿಚಾರಗಳು ಇದ್ದು ನಮ್ಮ ತಲೆ ಒಳಗೆ, ನಮ್ದು ಯಾವತ್ತೂ ನಾವು ಒಳ್ಳೆಯದನ್ನೇ ವಿಚಾರ ಮಾಡ್ಲಿಕತ್ತಿದ್ವಿ ಅಂದ್ರೆ ಅದು ಒಳ್ಳೆಯದೇ ಆಗ್ತದೆ. ಒಂದು ಅಡುಗೆನೇ ಆಗಿರ್ಬೋದು, ಒಂದು ನಾವು ಕೈ ಹಿಡ್ದ ಕೆಲಸನೇ ಆಗಿರ್ಬೋದು, ಏನೇ ಆಗಿರ್ಬೋದು. ಈಗ ನೋಡ್ರಿ, ಇದನ್ನು ಕೊಟ್ಟು ಬರ್ತೀನಿ. ಮತ್ತು ನಿನ್ನೆ ವಿಡಿಯೋ ಈಗ ನೋಡ್ಲಿಕ್ಕತ್ತದ್ದು, ನಿನ್ನೆ ವಿಡಿಯೋ ನಿನ್ನೆ ಏನು ಮಾಡಬೇಕು ಅಂಥೇಳಿ ಅನಿಸಿದಾಗ ಫಾಸ್ಟಾಗಿ ಒಂದು ಏನಾದರೂ ಮಾಡಿ ತೆಗೆದ್ರಾಯ್ತು, ಯಾಕಂದ್ರೆ ಲೇಟ್ ಆಗಿಬಿಟ್ಟಿತ್ತಲ್ರಿ ನಿನ್ನೆ ಕೆಲಸ ಇಲ್ಲ. ಅದಕ್ಕೆ ಥಾಲಿಪಟ್ಟು ಮಾಡೋಣ ಅಂಥೇಳಿ ನನ್ನ ಮಗಳಿಗೆ ಒಂದು ಸ್ವಲ್ಪ ಪಲ್ಯ ತೊಗೊಂಡು ಬಾ ಅಂತ ಹೇಳಿದ್ರೆ ಆಕಿ ಬೀಟ್ರೂಟ್ ತೊಗೊಂಡು ಬಂದಾಳ್ರಿ. ಹಾಗಾಗಿ ಬೀಟ್ರೂಟ್ ಮ್ಯಾಲಿನ ಸಿಪ್ಪಿ ಎಲ್ಲ ತೆಗೆದು ಚೆಂದಾಗಿ ಹೆರ್ಕೊಂಡೆ. ಹಾಗೆ ಒಂದಿಷ್ಟು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕಿ ಪೇಸ್ಟು ಮಾಡಿ ಇಟ್ಕೊಂಡೆ. ಮತ್ತು ಬರೇ ನಾನು ಜೋಳದ ಹಿಟ್ಟು ಅಷ್ಟ ತೊಗೊಂಡೇನ್ರಿ. ಮತ್ತು ಟೊಮೆಟೊ ಹಣ್ಣು ಈಗ ಪೇಸ್ಟ್ ಮಾಡಿ ಇಟ್ಟಿದ್ದು, ಮತ್ತು ಬೀಟ್ರೂಟು ಅಷ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಂತೂ ಹಾಕೇ ಇದ್ದೀವಿ ಪೇಸ್ಟ್ ಮಾಡೋ ಹೊತ್ನ್ಯಾಗ. ಅದನ್ನೆಲ್ಲ ಕೂಡಿಸಿ ಚೆಂದಾಗಿ ಕಲಸ್ಕೊತೀನಿ ರೀ. ಕಲಸ್ಕೊಂಡು ಮಸ್ತ್ ಟೇಸ್ಟಿಯಾದ ತಾಲಿಪಟ್ಟು, ಆರೋಗ್ಯಕರವಾದ ತಾಲಿಪಟ್ಟು ಮಕ್ಕಳೆಲ್ಲ ಭಾಳ ಇಷ್ಟಪಡ್ತಾರೆ. ಮತ್ತು ಬೀಟ್ರೂಟು ಭಾಳ ಚಲೋ ರೀ. ಒಬ್ಬೊಬ್ರು ಒಟ್ಟ ಬೀಟ್ರೂಟ ತಿನ್ನಂಗಿಲ್ಲ ರೀ, ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಹಬ್ಬ ಹುಣ್ಣಿಮೆ ನೈವೇದ್ಯಕ್ಕೆ ಬರಂಗಿಲ್ಲ ಅಂದ್ರೆ ಏನಾಯ್ತು, ಉಳಿದ ದಿವ್ಸನಾಗ ಬೀಟ್ರೂಟು ತಿನ್ರಿ, ಬೀಟ್ರೂಟ್ ಜ್ಯೂಸ್ ಅನ್ರಿ, ಹಸಿಯಾಗಿ ತಿನ್ರಿ, ಜ್ಯೂಸ್ ಮಾಡ್ರಿ, ಅಥವಾ ಕೋಸಂಬರಿ ಎಷ್ಟು ರುಚಿ ಆಗ್ತದ್ರಿ, ಅದನ್ನು ಆದಷ್ಟು ತಿನ್ರಿ, ರಕ್ತ ಆಗ್ತದ, ಎಲ್ಲದಕ್ಕೂ ಭಾಳ ಚಲೋ ರೀ ಇದು ಆರೋಗ್ಯಕ್ಕೆ. ಅದಕ್ಕೇನದ ಬೀಟ್ರೂಟಿನ ಒಂದು ತಾಲಿಪಟ್ಟು ಹೆಂಗೆ ಮಾಡೀನಿ ಅಂತ ನೀವು ಕೂಡ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಹಾಗೆ ಒಂದೆರಡು ಪ್ರಶ್ನೆಗಳು ಬಂದಿದ್ದು, ಪಕ್ಷಮಾಸ್ನಾಗ ಚಾತುರ್ಮಾಸ ರಂಗೋಲಿ ಹಾಕಬೇಕು ಬೇಡ ಅಂತೇಳಿ. ಹಾಕ್ಬೇಕ್ರಿ. ಅದರ ಜೊತೆ ಜೊತೆಗೆ ವಿಷ್ಣುಪಾದ ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದದ್ದು. ವಿಷ್ಣುಪಾದ ರಂಗೋಲಿನೂ ಹಾಕ್ರಿ, ಹಾಗೆ ಚಾತುರ್ಮಾಸ ರಂಗೋಲಿನೂ ಹಾಕಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.